ಬೇಲೂರು ಪುರಸಭೆಯ ರಿಂಗ್ ರಸ್ತೆ ಕೆರೆ ಬಳಿ ಕಾರಿನಿಂದ ಬಂದ ವ್ಯಕ್ತಿಯೋರ್ವ ಕಸ ಎಸೆಯುವುದನ್ನ ನೋಡಿ ಸ್ಥಳೀಯರು ಎಲ್ಲ ಸೇರಿಕೊಂಡು ಕಾರನ್ನ ಅಡ್ಡ ಹಾಕಿ ಕೆರೆಗೆ ಎಸೆದಿರುವ ಕಸವನ್ನ ಮತ್ತೆ ಅವರ ಕಾರಿಗೆ ತುಂಬಿಸಿ ವಾಪಸ್ ಕಳುಹಿಸಿದ ಘಟನೆ ನಡೆದಿದೆ. ಕಾರಿನಿಂದ ಬಂದ ವ್ಯಕ್ತಿ ತಮ್ಲಾಪುರ ಏರಿ ಮೇಲೆ ಕಸ ಎಸೆಯಲಾಗಿದ್ದು, ಇಂತಹವರಿಂದಲೇ ತ್ಯಾಜ್ಯ ಎಲ್ಲೆಂದರಲ್ಲಿ ಬಿದ್ದು ನಾನಾ ಕಾಯಿಲೆಗಳು ಉದ್ಭವಿಸುತ್ತಿವೆ. ಮನೆ ಬಳಿಯೇ ಕಸದ ವಾಹನ ಬರುವಾಗ ಈ ಕಸವನ್ನ ಕೆರೆ ಮೇಲೆ ಏಕೆ ಎಸೆಯಬೇಕು ಎಂದು ಸ್ಥಳೀಯ ನಿವಾಸಿಗಳು ಪ್ರಶ್ನಿಸಿದರು. ಈ ವೇಳೆ ಕಾರಿನ ಮಾಲೀಕನು ತನ್ನ ತಪ್ಪನ್ನ ಒಪ್ಪಿಕೊಂಡು ಇನ್ನು ಮುಂದೆ ಕಸ ಎಲ್ಲೆಂದರಲ್ಲಿ ಹಾಕುವುದಿಲ್ಲ ಎಂದು ಮನವಿಯನ್ನ ಮಾಡಿದರು.
ಕೆರೆ ಮೇಲೆ ಕಸ ಎಸೆ ಅಂತ ನೀವ್ ಹೇಳಿದ್ರ, ಇಂಥವ್ರು ಇರೋದ್ರಿಂದನೇ ಮನೆ ಹಾಳಾಯ್ತಾ ಇರೋದು.
ಚೂರ್ ಕೈ ಕಳಿಸುವ ಪ್ರಶ್ನೆ.
ಬರಲಿ.
ಅಲ್ಲ, ಈಗ ಎಲ್ಲಿ ಎಲ್ಲಿ ಎಸೆದಿದ್ರು ಕಸ?
ಇಲ್ಲಿ ಏರಿ ಮೇಲೆ.
ನೀವೇನ್ ಮಾಡಿದ್ರಿ?
ತಮ್ಲಾಪುರ ಏರಿ ಮೇಲೆ ಕಸ ಎಸ್ತವ್ರೆ.
ಹಾ.
ಇವರು ಕಸ ಇದೆ ನೋಡಲಿ. ಬಾರಪ್ಪ ಇಲ್ಲಿ.
ಬರ್ರಿ ಇಲ್ಲಿ ಹೇಳ್ರಿ, ಬರ್ರಿ ಇಲ್ಲಿ ಹೇಳ್ರಿ.
ಹಾಕಲ್ಲ ಬಿಡಿ, ಇನ್ಮೇಲೆ ಆಯ್ತಾ? ಕಸ ಹಾಕಲ್ಲ ಬಿಡಿ.
ಕಸ ಎಸಿ.
ಆಯ್ತು, ಹಾಕಲ್ಲ.
ಇನ್ನೆಲ್ಲ ಬಂದು ಎಲ್ಲದಕ್ಕೂ ಆಟೋ ಬರ್ತದಲ್ವಾ?
ಆಯ್ತು.
ಆಟೋ ಕಳಿಸ್ಕೊಟ್ಟಿನ ಕಡೆ ಊರೊಳಗೆಲ್ಲ ಆಟೋ ಬಿಡ್ಸಿದೀನಿ. ಊರ ಆಟೋ ಬಿಡ್ಸಿದೀನಿ.
ಎಲ್ರಿ ಮನೆ?
ಯಾವ ಕೆರೆ ಸರ್ ಇದು ನಿಮ್ದು?
ಚಿಗಟೆಕೆರೆ.
ತಮ್ಲಾಪುರ ಚಿಗಟೆಕೆರೆ.
ಆಯ್ತು, ಹಾಕಲ್ಲ ಬಿಡಿ.
ಆಟೋ ಬತ್ತಲ್ವಾ ನಿಂದು?
ಬರ್ತಾ ಇದೆ.
ನಿಮ್ದು ಎಲ್ಲಿ ಮನೆ?
ನಾವು ಊರಲ್ಲಿ ಇರ್ಲಿಲ್ಲ, ಊರಲ್ಲಿ ಇರ್ಲಿಲ್ಲ.
ಮನೆ ಅಲ್ರಿ?
ಮನೆಯಲ್ಲಿ.
ನಾವಿಲ್ಲಿ 12ನೇ ಕ್ಲಾಸ್, 12ನೇ ಕ್ಲಾಸ್ ಅಲ್ಲಿ.
12ನೇ ಕ್ಲಾಸ್ ಎಲ್ಲಿ ಬರುತ್ತಪ್ಪ?
ಅಲ್ಲೇ ಹರೀಶ್.
ನಾವು ಹಾಕಲ್ಲ ಬಿಡಿ ಇನ್ಮೇಲೆ ಆಟೋ. ನಾವು ಊರಲ್ಲಿ ಇರ್ಲಿಲ್ಲ.
ಇಲ್ಲಿ ಬರ್ಬೇಕಲ್ಲಪ್ಪ, ಬಾ.
ನಮ್ಮ ಮನೆಯಿಂದ.
ನಿಮ್ಮ ಮನೆಯಿಂದ ಬಂದೇನಪ್ಪ ಇವ್ರದು? ನೀನ್ ತಪ್ಪು ಮಾಡ್ದಲ್ವಾ?
ಬಿಡ.
ನಾವು ಹಾಕಲ್ಲ ಬಿಡಿ ಇನ್ನು.
ನೀನು ನಾನು ಐದೈದು ಸತಿ ಮಾಡ್ಸಿದೀನಪ್ಪ, 50 ಸತಿ ಮಾಡ್ಸಿದೀನಿ.
ಬೇಲೂರು ಪುರಸಭೆಯ ರಿಂಗ್ ರಸ್ತೆ ಕೆರೆ ಬಳಿ ಕಾರಿನಿಂದ ಬಂದ ವ್ಯಕ್ತಿಯೋರ್ವ ಕಸ ಎಸೆಯುವುದನ್ನ ನೋಡಿ ಸ್ಥಳೀಯರು ಎಲ್ಲ ಸೇರಿಕೊಂಡು ಕಾರನ್ನ ಅಡ್ಡ ಹಾಕಿ ಕೆರೆಗೆ ಎಸೆದಿರುವ ಕಸವನ್ನ ಮತ್ತೆ ಅವರ ಕಾರಿಗೆ ತುಂಬಿಸಿ ವಾಪಸ್ ಕಳುಹಿಸಿದ ಘಟನೆ ನಡೆದಿದೆ. ಕಾರಿನಿಂದ ಬಂದ ವ್ಯಕ್ತಿ ತಮ್ಲಾಪುರ ಏರಿ ಮೇಲೆ ಕಸ ಎಸೆಯಲಾಗಿದ್ದು, ಇಂತಹವರಿಂದಲೇ ತ್ಯಾಜ್ಯ ಎಲ್ಲೆಂದರಲ್ಲಿ ಬಿದ್ದು ನಾನಾ ಕಾಯಿಲೆಗಳು ಉದ್ಭವಿಸುತ್ತಿವೆ. ಮನೆ ಬಳಿಯೇ ಕಸದ ವಾಹನ ಬರುವಾಗ ಈ ಕಸವನ್ನ ಕೆರೆ ಮೇಲೆ ಏಕೆ ಎಸೆಯಬೇಕು ಎಂದು ಸ್ಥಳೀಯ ನಿವಾಸಿಗಳು ಪ್ರಶ್ನಿಸಿದರು. ಈ ವೇಳೆ ಕಾರಿನ ಮಾಲೀಕನು ತನ್ನ ತಪ್ಪನ್ನ ಒಪ್ಪಿಕೊಂಡು ಇನ್ನು ಮುಂದೆ ಕಸ ಎಲ್ಲೆಂದರಲ್ಲಿ ಹಾಕುವುದಿಲ್ಲ ಎಂದು ಮನವಿಯನ್ನ ಮಾಡಿದರು.
ಕೆರೆ ಮೇಲೆ ಕಸ ಎಸೆ ಅಂತ ನೀವ್ ಹೇಳಿದ್ರ, ಇಂಥವ್ರು ಇರೋದ್ರಿಂದನೇ ಮನೆ ಹಾಳಾಯ್ತಾ ಇರೋದು.
ಚೂರ್ ಕೈ ಕಳಿಸುವ ಪ್ರಶ್ನೆ.
ಬರಲಿ.
ಅಲ್ಲ, ಈಗ ಎಲ್ಲಿ ಎಲ್ಲಿ ಎಸೆದಿದ್ರು ಕಸ?
ಇಲ್ಲಿ ಏರಿ ಮೇಲೆ.
ನೀವೇನ್ ಮಾಡಿದ್ರಿ?
ತಮ್ಲಾಪುರ ಏರಿ ಮೇಲೆ ಕಸ ಎಸ್ತವ್ರೆ.
ಹಾ.
ಇವರು ಕಸ ಇದೆ ನೋಡಲಿ, ಬಾರಪ್ಪ ಇಲ್ಲಿ.
ಇರ್ಲಿ ಬಿಡಿ ಗುರು, ಇನ್ನು ಹಾಕಲ್ಲ ಆಯ್ತಾ? ಇನ್ನು ಹಾಕಲ್ಲ. ಹಾಕಲ್ಲ ಬಿಡಿ,
ನಂಬರ್ ತಗ.
ಬರ್ರಿ.
ಆಯ್ತು, ಹಾಕಲ್ಲ ಅಂದ್ವಲ್ಲ.
ಇಲ್ಲಿ ಹೇಳ್ರಿ.
ಹಾಕಲ್ಲ ಬಿಡಿ, ಹಾಕಲ್ಲ ಬಿಡಿ ಇನ್ಮೇಲೆ
ಬರ್ರಿ, ಇಲ್ಲಿ ಹೇಳ್ರಿ.
ಬೇಡ ಇಲ್ಲಿ.
ಆಯ್ತಾ? ಕಸ ಹಾಕಲ್ಲ ಬಿಡಿ.
ಕಸ ಎಸಿಬಾರ್ದು ಇನ್ನೆಲ್ಲ ಬಂದು ಎಲ್ಲದಕ್ಕೂ ಆಟೋ ಬರ್ತದಲ್ವಾ?
ಹ್ಞೂ, ಆಯ್ತು, ಹಾಕಲ್ಲ. ಆಯ್ತು.
ಆಟೋ ಕಳಿಸ್ಕೊಟ್ಟಿನ ಕಡೆ ಊರೊಳಗೆಲ್ಲ ಆಟೋ ಬಿಡ್ಸಿದೀನಿ, ಮೂರು ಆಟೋ ಬಿಡ್ಸಿದೀನಿ.
ಎಲ್ರಿ ಮನೆ?
ಯಾವ ಕೆರೆ ಸರ್ ಇದು ನಿಮ್ದು?
ಚಿಗಟಕೆರೆ.
ತಮ್ಲಾಪುರ ಚಿಗಟಕೆರೆ.
ಕಮಲಾಪುರ ಚಿಗಟೆಕೆರೆ.
ಆಯ್ತು, ಹಾಕಲ್ಲ ಬಿಡಿ.
ಆಟೋ ಬತ್ತಲ್ವಾ ನಿಂದು?
ಬರ್ತಾ ಇದೆ.
ನಿಮ್ದು ಎಲ್ಲಿ ಮನೆ?
ನಾವು ಊರಲ್ಲಿ ಇರ್ಲಿಲ್ಲ, ಊರಲ್ಲಿ ಇರ್ಲಿಲ್ಲ.
ಮನೆಯಲ್ಲಿ.
ಮನೆ ಅಲ್ರಿ?
ಮನೆಯಲ್ಲಿ.
ನಾವಿಲ್ಲೇ 12ನೇ ಕ್ಲಾಸ್ ಅಲ್ಲಿ, 12ನೇ ಕ್ಲಾಸಲ್ಲಿ.
12ನೇ ಕ್ಲಾಸ್ ಎಲ್ಲಿ ಬರುತ್ತಪ್ಪ?
ಅಲ್ಲೇ ಹರೀಶ್ ಅವ್ರ ಮನೆ ನಮ್ದು.
ನಾವು ಹಾಕಲ್ಲ ಬಿಡಿ ಇನ್ಮೇಲೆ ಆಟೋ. ನಾವು ಊರಲ್ಲಿ ಇರ್ಲಿಲ್ಲ ಅದರಿಂದ
ಇಲ್ಲಿ ಬರ್ಬೇಕೇನಪ್ಪ? ಬಾ.
ನಮ್ಮ ಮನೆಯಿಂದ ಒಂಚೂರು ಮುಂದಕ್ಕೆ.
ನಿಮ್ಮ ಮನೆಯಿಂದ ಬಂದೇನಪ್ಪ ಇವ್ರದು? ನೀನ್ ತಪ್ಪು ಮಾಡ್ದಲ್ವಾ?
ನಾವು ಹಾಕಲ್ಲ ಬಿಡಿ ಇನ್ನು.
ಬಿಡ ಬಿಡ. ಆಯ್ತು, ಆಯ್ತು,
ನಾನು ಐದೈದು ಸತಿ ಮಾಡ್ಸಿದೀನಪ್ಪ, 50 ಸತಿ
ಬಿಡ.
ಆಯ್ತು.
ಮಾಡ್ಸೋಕ್ಕಾಗಲ್ಲ.
ಆಯ್ತು ಬಾ.